Friends, welcome to Sameena's Kitchen. Friends, ಇವತ್ತಿನ ರೆಸಿಪಿನಲ್ಲಿ ನಾವು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡ್ಕೊಳ್ಳೋಣ.
ಇಲ್ಲಿ ನಾನು 1.5 ಕೆಜಿಯಷ್ಟು ಕ್ಯಾರೆಟ್ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ ಅದಕ್ಕೆ. ಇಲ್ಲಿ 1 ಗ್ಲಾಸಷ್ಟು ನಾನು ಹಾಲು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನಿಲ್ಲಿ ಕೋವಾ ಮತ್ತು ಕೆನೆ, ಹಾಲಿನ ಮೇಲೆ ಬರುತ್ತಲ್ಲ ಆ ಕೆನೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಾಲಿನ ಕೆನೆ ಇಲ್ಲ ಅಂತ ಹೇಳಿದ್ರೆ ಕೋವಾ ಹಾಕ್ಕೊಳ್ಳಿ, ಕೋವಾ ಇಲ್ಲ ಅಂತ ಹೇಳಿದ್ರೆ ಬರೀ ಕೆನೆ ಹಾಕಿ ಬೇಕಾದರೂ ಮಾಡ್ಕೋಬೋದು. ಅದು ನಾನು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿನೂ ಹಾಕೋಬೋದು, ಆದರೆ ನಾನು ಜಾಸ್ತಿ ಹಾಕ್ತಾಯಿಲ್ಲ, ನಾನು 3 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇವಾಗ ತುಪ್ಪ ಬಿಸಿಯಾಗಿದೆ, ಅದರಲ್ಲೇ ನಾನು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಇವಾಗ ನಾವು ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಹುರಿದ್ಕೊಳ್ಳೋಣ. ನಾವು ಈ ಥರ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನು ಯಾವತ್ತೂ ಹೀಗೇನೆ ಹುರಿದು ಮಾಡ್ಕೊಳ್ಳೋದು. ನೀವು ಫ್ಲೇಮ್ ಮಾತ್ರ ಜಾಸ್ತಿನೇ ಇಟ್ಕೊಳ್ಳಿ, ಯಾಕಂದರೆ ನಾವು ಮಿಕ್ಸ್ ಮಾಡುವಾಗ ಮಿಕ್ಸ್ ಮಾಡ್ತಾ ಇರ್ತೀವಲ್ಲ, ಏನೂ ತಳ ಹಿಡಿಯಲ್ಲ. ನಾನು ಇವತ್ತು ಕ್ಯಾರೆಟ್ ಹಲ್ವಾ ನಾನು ಕುಕ್ಕರ್ನಲ್ಲಿ ಮಾಡ್ತಾ ಇರೋದು. ಆದರೆ ನಂದು ಕ್ಯಾರೆಟ್ ಒಂದು ಸ್ವಲ್ಪ ಜಾಸ್ತಿ ಇದೆ, ಕುಕ್ಕರ್ನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ನಾನು 2 ಮಿನಿಟ್ ತನಕ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಯಾಕೆ ಹುರ್ಕೋಬೇಕಂತ ಹೇಳಿದ್ರೆ ಕ್ಯಾರೆಟ್ನಲ್ಲಿ ಒಂದು ಸ್ವಲ್ಪ ನೀರಿರುತ್ತೆ, ನೀರಿನ ಅಂಶ ಇರುತ್ತಲ್ಲ ನೋಡಿ, ಈ ಥರ ನೀರು ಬಿಡುತ್ತೆ, ಅದೊಂದು ಸ್ವಲ್ಪ ಡ್ರೈ. ಇವಾಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ನಾವು ಕಡಾಯಿನಲ್ಲಿ ಕ್ಯಾರೆಟ್ ಹುರ್ಕೊಂಡಿದ್ದೀವಲ್ಲ, ಇವಾಗ ಕುಕ್ಕರ್ನಲ್ಲಿ ಹಾಕೋತಾ ಇದ್ದೀನಿ.
ನೀವು ಬೇಕಾದರೆ ಕಡಾಯಿನಲ್ಲೂ ಕ್ಯಾರೆಟ್ ಹಲ್ವಾ ಮಾಡ್ಕೋಬೋದು, ಆದರೆ ನಂದು ಕ್ಯಾರೆಟ್ ಒಂದು ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಟೈಮ್ ಹಿಡ್ಸತ್ತೆ ಅಂತ ಹೇಳಿ ನಾನು ಇವತ್ತು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಈಗ ನಾನು ಇಲ್ಲಿ ಫುಲ್ 1 ಗ್ಲಾಸಷ್ಟು ನಾನು ಹಾಲು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೀವು ಯಾವತ್ತೂ ಕ್ಯಾರೆಟ್ ತುರಿದಾದ್ಮೇಲೆ ತಕ್ಷಣನೇ ನೀವು ಹಲ್ವಾ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಫ್ರಿಜ್ನಲ್ಲಿ ಇಟ್ಬಿಟ್ಟು ನಾಳೆ ಮಾಡ್ಕೊಳೋಣ ಅಂತ ಹೇಳಿದ್ರೆ ಅದು ಏನಾಗತ್ತೆ ಅಂತ ಹೇಳಿದ್ರೆ, ನೀವು ಅದು ಬೀಟ್ರೂಟ್ ಹಲ್ವಾ ಅಂತಾನೂ ಗೊತ್ತಾಗಲ್ಲ, ಅದು ಕ್ಯಾರೆಟ್ ಹಲ್ವಾ ಅಂತಾನೂ ಗೊತ್ತಾಗಲ್ಲ. ಕಲರ್ ಮಾತ್ರ ಒಂದೇ ಸಲ ಚೇಂಜ್ ಆಗ್ಬಿಡುತ್ತೆ. ನಿಮ್ಗೆ ಟೈಮ್ ಇಲ್ಲ ಮಾಡೋಕ್ಕೆ ಅಂತ ಹೇಳಿದ್ರೆ ನೀವು ಈ ಥರನೇ ಬರೀ ಹುರ್ಬಿಟ್ಟು ಕುಕ್ಕರ್ನಲ್ಲಿ ಹಾಕಿ ಒಂದು ವಿಸಿಲ್ ಹಾಕಿ ಆಫ್ ಮಾಡ್ಬಿಟ್ಟು ನಿಮ್ಗೆ ತಿರ್ಗಾ ನಾಳೆ ಯಾವಾಗ ಟೈಮ್ ಇರುತ್ತೆ ಆವಾಗ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನಾವು ಅದರಲ್ಲೇ ನಾನು ಸಕ್ಕರೆನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಆಮೇಲೂ ಹಾಕೋಬೋದು. ನಾನು ಯಾವತ್ತೂ ಕುಕ್ಕರ್ನಲ್ಲಿ ಮಾಡುವಾಗ ಸಕ್ಕರೆ ಮತ್ತು ಹಾಲು ಸೇರಿಸಿನೇ ಮಿಕ್ಸ್ ಮಾಡಿಬಿಟ್ಟೆ ನಾನು ಒಂದು ವಿಸಿಲ್ ತಗೊಳ್ಳೋದು. ಇವಾಗ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ, ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ಹಾಕೋತೀನಿ ನಾನು ತಿರ್ಗಾ.
ನಾನು ಯಾಕೆ ಸಕ್ಕರೆ ಹಾಕೋತೀನಿ ಅಂತ ಹೇಳಿದ್ರೆ, ಸಕ್ಕರೆನಲ್ಲೂ ನೀರು ಬಿಡತ್ತೆ, ನಾವು ಹಾಲನ್ನು ಹಾಕೊಂಡಿರ್ತೀನಿ, ಆವಾಗ ಏನು ತಳ ಏನು ಹಿಡಿಯಲ್ಲ, ಕರೆಕ್ಟಾಗಿ ಆಗತ್ತೆ. ಇಲ್ಲಾಂದ್ರೆ ಬರೀ ನಾವು ಹಾಲು ಹಾಕಿರ್ತೀವಿ, ಕೆಲವೊಂದ್ಸಲ ಹಾಲು ಕಮ್ಮಿ ಆಗ್ಬಿಟ್ರೆ ವಿಸಿಲ್ ಬರೋ ತನಕ ತಳ ಹಿಡಿಯತ್ತೆ ಅಂತ ಹೇಳ್ಬಿಟ್ಟು ನಾನು ಸಕ್ಕರೆನೂ ಹಾಕೋತೀನಿ. ನೋಡಿ, ಇವಾಗ ಇದಕ್ಕೆ ತಳ ಹಿಡಿಯೋಕೆ ಏನು ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇದರಲ್ಲಿ ಹಾಲು ಮತ್ತೆ ಸಕ್ಕರೆನೂ ಇದೆಯಲ್ಲ, ಇದರಲ್ಲಿ ಜಾಸ್ತಿ ಇದೆ, ಏನು ತಳ ಹಿಡಿಯಲ್ಲ. ಇವಾಗ ಬರೀ ಜಾಸ್ತಿ ಏನು ಬೇಡ, ಬರೀ ಒಂದೇ ವಿಸಿಲ್ ತಗೊಳ್ಳೋಣ. ಇಲ್ಲಿ ನಾನು ಬಾದಾಮಿ ಮತ್ತೆ ಗೋಡಂಬಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ.
ಇವಾಗ ಒಂದು ವಿಸಿಲ್ ಹೋಗಿದೆ. ಇವಾಗ ಇಷ್ಟು ಆನ್ ಮಾಡ್ಕೋತಾ ಇದ್ದೀನಿ.
ನೀವು ಕ್ಯಾರೆಟ್ ಮತ್ತೆ ಹಾಲು ಸಕ್ಕರೆ ಹಾಕಿ ವಿಸಿಲ್ ಹಾಕಿದ್ರೆ ಕುಕ್ಕರ್ನಲ್ಲಿ ಬೇಯಲ್ಲ ಅಂತ ತಿಳ್ಕೊಬೇಡಿ, ಏನೂ ಆಗಲ್ಲ. ನಾರ್ಮಲ್ ಆಗಿ ಕ್ಯಾರೆಟ್ ಚೆನ್ನಾಗಿ ಬೆಂದಿರತ್ತೆ, ಸಕ್ಕರೆ ಹಾಕೋಕ್ಕಿಂತ ಬೇಯಲ್ಲ ಅಂತ ತಿಳ್ಕೊಬೇಡಿ, ಆರಾಮಾಗಿ ಏನಿಲ್ಲ, ಚೆನ್ನಾಗಿ ಬೇಯತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದರಲ್ಲಿ ಹಾಲು ಇದೆಯಲ್ಲ, ಅದಕ್ಕೆ ನೀವು ಫ್ಲೇಮ್ ಮಾತ್ರ ಕಮ್ಮಿ ಇಟ್ಕೋಬೇಡಿ. ಫ್ಲೇಮ್ ಜಾಸ್ತಿ ಇಟ್ಕೊಂಡೆ ನೀವು ಮಾಡ್ಕೊಳ್ಳಿ ಡ್ರೈ ಆಗೋ ತನಕ. ನೋಡಿ, ಹಾಲು ಜಾಸ್ತಿ ಇದೆ, ಅದಕ್ಕೆ ನಾನು ಫ್ಲೇಮ್ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ನಮಗೆ 1.5 ಕೆಜಿ ಕ್ಯಾರೆಟ್ಗೆ ಟೋಟಲ್ ಆಗಿ 300 ಗ್ರಾಮ್ ಅಷ್ಟು ಸಕ್ಕರೆ ಹಿಡಿಸಿದೆ. ಇವಾಗ ಇದು ಚೆನ್ನಾಗಿ ಪಾಕ ಬರೋ ತನಕ ನಾವು ಡ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದ್ ಸ್ವಲ್ಪ ಡ್ರೈ ಹಾಕೊಂಡ್ ಬರ್ತಾ ಇದೆ. ಇವಾಗ ನಾನು ಒಂದ್ ಸ್ವಲ್ಪ ಖೋವಾ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಖೋವಾ ಇಲ್ಲ ಅಂತ ಹೇಳಿದ್ರೆ ನೀವು ಹಾಲಿನ ಕೆನೆನೂ ಬೇಕಾದ್ರೂ ಹಾಕೋಬಹುದು. ನಾನು ಎರಡನ್ನೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಖೋವಾ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಾರ್ಮಲ್ ಆಗಿ ಹಾಲಿನ ಕೆನೆ ಇದೆಲ್ಲ ಅದು ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಾನು ಇವಾಗ ಎರಡನ್ನೂ ಇದೆ ನಮ್ಮ ಮನೇಲಿ ಅಂತ ನಾನು ಎರಡನ್ನೂ ಹಾಕೋತಾ ಇದ್ದೀನಿ. ನಾನು ಖೋವಾ ಮತ್ತೆ ಕೆನೆ ಎರಡನ್ನೂ ಒಂದು 200 ಗ್ರಾಮ್ ಅಷ್ಟಿದೆ, ನಾನು ಹಾಕೊಂಡಿದ್ದೀನಿ. ಇವಾಗ ಹಾಲೆಲ್ಲ ಡ್ರೈ ಹಾಕೊಂಡು ಬರ್ತಾ ಇದೆ. ಅದರಲ್ಲಿ ನಾನು ಯಾಲಕ್ಕಿ ಪೌಡರ್ ಹಾಕೋತಾ ಇದ್ದೀನಿ. ಅದರಲ್ಲೇ ನಾನು ಡ್ರೈ ಫ್ರೂಟ್ಸ್ ಹಾಕೋತೀನಿ. ನೀವು ಬೇಕಾದ್ರೆ ತುಪ್ಪದಲ್ಲಿ ಫ್ರೈ ಮಾಡಿ ಬೇಕಾದ್ರೆ ಹಾಕೋಬಹುದು, ಇಲ್ಲ ಹಾಗೆ ಬೇಕಾದ್ರೂ ಹಾಕೋಬಹುದು. ಆದ್ರೆ ನಾನು ಫ್ರೈ ಮಾಡ್ತಾ ಇಲ್ಲ, ಹಾಗೇನೆ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ ಒಂದ್ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಒಂದ್ ಸ್ವಲ್ಪ ನಾನು ಜಾಸ್ತಿ ಹಾಕೋತಾ ಇದ್ದೀನಿ. ಈಗ ಒಂದ್ ಸ್ವಲ್ಪ ಇಲ್ಲಿ ಹಾಲೈತೆ, ಇದ್ರಲ್ಲಿ ಮಿಕ್ಸ್ ಮಾಡಿದ್ವಲ್ಲ ಅದು ಡ್ರೈ ಆದ್ರೆ ಕ್ಯಾರೆಟ್ ಹಲ್ವಾ ರೆಡಿ ಆಗತ್ತೆ. ಇನ್ನು ಒಂದೆರಡು ನಿಮಿಷ ಆಮೇಲೆ ರೆಡಿ, ಕ್ಯಾರೆಟ್ ಹಲ್ವಾ ರೆಡಿ. ಈಗ ಒಂದೆರಡು ನಿಮಿಷ ನಾವು ಕುಕ್ ಮಾಡ್ಕೊಂಡ್ರೆ ಆಗೋಯ್ತು. ನೋಡಿ, ಈ ತರ ಪಾಕ ಎಲ್ಲ ಚೆನ್ನಾಗಿ ಬಂದಿದೆ, ಈಗ ರೆಡಿಯಾಗಿದೆ.
ನೀವು ಒಂದ್ಸಲ ಡ್ರೈ ಫ್ರೂಟ್ಸ್ ತುಪ್ಪದಲ್ಲಿ ಫ್ರೈ ಮಾಡ್ದೇನೆ ನಾನು ಹಾಕಿದ್ದೀನಲ್ಲ ಡೈರೆಕ್ಟ್ ಆಗಿ ಕಟ್ ಮಾಡಿ, ಆ ಥರನೇ ಒಂದ್ಸಲ ಹಾಕಿ ಮಾಡಿ, ಅದೊಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಸ್ವೀಟ್ ಮಾಡುವಾಗ ಯಾವತ್ತೂ ಹಾಗೆ ನಾವು ಡ್ರೈ ಫ್ರೂಟ್ಸ್ ಏನ್ ಮಾಡ್ತೀವಿ, ಮೊದಲೇ ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಕೋತೀವಿ. ಆದ್ರೆ ನಾನು ಕ್ಯಾರೆಟ್ ಹಲ್ವಾಗೆ ಯಾವತ್ತೂ ಅಷ್ಟೇನೆ ನಾನು ಈ ತರ ಡೈರೆಕ್ಟ್ ಕಟ್ ಮಾಡಿ ಹಾಕೋತೀನಿ. ಇದೊಂಥರ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ತರ ಕ್ಯಾರೆಟ್ ಹಲ್ವಾದಲ್ಲಿ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಈ ತರ ನೋಡಿ ಕಾಣಿಸ್ತಾ ಇದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ತಿನ್ನಕ್ಕೆ. ಮಧ್ಯೆ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ ಸಿಕ್ಕತ್ತೆ ಕ್ಯಾರೆಟ್ ಹಲ್ವಾದಲ್ಲಿ, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ ತಿನ್ನಕ್ಕೆ. ಅದಕ್ಕೆ ನಾನು ಯಾವತ್ತೂ ಜಾಸ್ತಿನೇ ಹಾಕೊಳ್ಳೋದು. ನೀವು ಒಂದ್ಸಲ ಈ ತರ ಜಾಸ್ತಿ ಹಾಕೊಂಡು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ನೋಡಿ ನಮ್ದು ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಸರ್ವ್ ಮಾಡ್ಕೋತೀನಿ ನಾನು. ಇಲ್ಲಿ ನೋಡಿ ಪಾಕ ಎಲ್ಲ ಚೆನ್ನಾಗ್ ಆಗಿದೆ, ಇದ್ರಲ್ಲೇ ಕ್ಯಾರೆಟ್ನಲ್ಲೇ ಎಲ್ಲ ಮಿಕ್ಸ್ ಆಗಿದೆ ನೋಡಿ. ಈ ತರ ಅಂದ್ರೆ ಒಂದ್ ಸ್ವಲ್ಪನೂ ನೀರು ಏನು ಬಿಡ್ತಾ ಇಲ್ಲ, ಪಾಕ ಏನು ಸೈಡ್ನಲ್ಲಿ ಬರ್ತಾ ಇಲ್ಲ. ಇವಾಗ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಇವಾಗ ನೋಡಿ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ಒಂದ್ ಸ್ವಲ್ಪ ಆರಿದ್ಮೇಲೆ ನಾವು ಸರ್ವ್ ಮಾಡ್ಕೋತೀವಿ. ನೀವು ಬೇಕಾದ್ರೆ ಇದು ಫ್ರಿಜ್ನಲ್ಲಿ ಇಟ್ಟು ಬೇಕಾದ್ರೂ ತಿನ್ಬೋದು, ಇಲ್ಲ ಹಾಗೆ ಬೇಕಾದ್ರೂ ತಿನ್ಬೋದು. ತುಂಬಾ ಚೆನ್ನಾಗಿ ಟೇಸ್ಟಿ ಆಗಿರತ್ತೆ. ಇವಾಗ ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ, ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ರೆಡಿ ಆಗಿದೆ, ಸರ್ವ್ ಮಾಡ್ಕೋತಾ ಇದ್ದೀನಿ.
ನಮ್ಮ ಮನೆಯಲ್ಲಿ ಮಾಡುವಂತಹ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ.
ಬಿಸಿ ಬಿಸಿಯಾದ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ.